ನಮ್ಮ ರಾಮದುರ್ಗ ತಾಲೂಕದ ರೈತರು ಮತ್ತು ನಮ್ಮ ಮುಖಂಡರ ಅಪೇಕ್ಷೆ ಮುಖಂಡರುಗಳ ಅಪೇಕ್ಷೆಯಂತೆ ನಾನು ಚುನಾವಣೆಯಿಂದ ಹಿಂದೆ ಸರಿದು ನಮ್ಮ ತಾಲೂಕಿನಾದ ಮಾಜಿ ಶಾಸಕರು ಮಹದೇವಪ್ಪ ಪಟ್ಟಣ ಸಹೋದರಾದ ಮಲ್ಲಣ್ಣ ಯಾದವ್ ಅವರಿಗೆ ನಾವು ಸಪೋರ್ಟ್ ಮಾಡ್ಕೊಂಡು ಡಿಸೈಡ್ ಮಾಡಿ ನಾವು ಸಪೋರ್ಟ್ ಮಾಡ್ತಾ ಇದೀವಿ, ನಾವು ಗೆಲ್ಲಿಸ್ತಾ ಇದೀವಿ.
ಸರ್, ಎಲ್ಲೋ ತಾವು ಜಾರಕಿಹೊಳಿ ಸಹೋದರರ ವಿರೋಧಿ ಬಣದ ಗುರುತಿಸ್ಕೊಂಡು
ನಾವು ಯಾವ್ದು ಬಣ, ನಾವೆಲ್ಲ ತಟಸ್ಥ ಬಣ. ಜಾರಕಿಹೊಳಿ ಅವ್ರದ್ದು ಇಲ್ಲ, ಬೇರೆ ಯಾವ ಬಣ ಇದು ನನ್ಗೇನು ಗೊತ್ತಿಲ್ಲ.
ಸರ್, ಈಗ ಅವ್ರು ಧವನ್ ಅವ್ರನ್ನ ಬೆಂಬಲ ಸೂಚಿಸಿದ್ದಾರೆ ಸರ್. ಈಗಾಗಲೇ ಅವರು ಧವನ್ ಅವರಿಗೆ ಬೆಂಬಲ ಸೂಚಿಸಿದ್ದಾರೆ.
ಯಾವ್ದಕ್ಕೆ ಧವನ್ ಅವರು ಅವ್ರ ಬೆಂಬಲಿಸು ನನ್ಗೆ ಗೊತ್ತಿಲ್ಲ. ಧವನ್ ಅವ್ರು ನಾನು ಸತೀಶ್ ಜಾರಕಿಹೊಳಿ ಹೇಳಿದೆ, ನಾಲ್ಕು ಸರಿ ಆಗಿದ್ದಾರೆ ಧವನ್ ಅವರು, ಬೇರೆ ಯಾವ್ದೋ ಕ್ಯಾಂಡಿಡೇಟ್ ಹಾಕಿ ಅವಿರೋಧ ಮಾಡೋಣ ಅಂತ ಹೇಳಿದೆ. ಅವ್ರು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಕೊನೆ ಮೂಮೆಂಟ್ ಒಳಗೆ ಅದು ಏನಾಯ್ತೋ ಗೊತ್ತಿಲ್ಲ. ಪಾಪ ಸತೀಶ್ ಜಾರಕಿಹೊಳಿ ಅವರು ಪ್ರಾಮಾಣಿಕವಾಗಿ ಅವಿರೋಧ ಮಾಡಿಸ್ಲೇಬೇಕು ನನಗೆ ಅಂತ ಅವ್ರು ಪ್ರಯತ್ನ ಪಟ್ರು. ಆದ್ರೆ ನಮ್ಮ ತಾಲೂಕಿನ ಒಂದು ಮೂರ್ನಾಲ್ಕು ಶನಿ ಶನಿಗಳಿದ್ದಾರೆ, ಅವ್ರ ಮಾತು ಕೇಳ್ಕೊಂಡು ಅವ್ರು ಸ್ವಲ್ಪ ಹಿಂದೆ ಸರದು ಅಂತ ನನ್ಗೆ ಅನಿಸ್ತಾ ಇದೆ.
ಯಾರು ಸರ್ ಶನಿಗಳಂದ್ರೆ ಯಾರು ಸರ್?
ಶನಿಗಳಿಗೆ ಗೊತ್ತಾ, ಬರೀ ದುಡ್ಡು ಇಟ್ಕೊಂಡು ಬರೀ ದುಡ್ಡು ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಅವರೇ ಶನಿಗಳು. ಅವ್ರು ದೊಡ್ಡ ಲೀಡರ್ ಹಾಕಕ್ ಕೊಡ್ತಾವ್ರೆ, ಇದು ಏನಿಲ್ಲ, ಅವ್ರ ಊರೊಳಗೆ ಅವ್ರಿಗೆ ಬೆಲೆ ಇಲ್ಲ ಅಂತವ್ರು ದೊಡ್ಡ ಲೀಡರ್ ಆಗಿ ಬರೀ ಹಣದ ಚಾಲಿ ತಾಲಿ ಇಟ್ಕೊಂಡು ಓಡಾಡ್ತಾವ್ರೆ. ಈ ಚುನಾವಣೆ ಒಳಗೆ ದುಡ್ಡಿನ ವ್ಯವಸ್ಥೆನೇ ಇರ್ಲಿಲ್ಲ, ಕಾಫಿ ಬಿಸ್ಕತ್ ಕೊಟ್ಕೊಂಡು ಹೋಗ್ತಾ ಇದ್ವಿ ಮೊದ್ಲಿಂದಾನು. ಈ ಚುನಾವಣೆಗೆ ಅವರೆಲ್ಲ ಬಂದು ದುಡ್ಡಿನ ಸುರಿಮೆ ಮಾಡ್ತಾ ಇದ್ದಾರೆ, ಸಿಸ್ಟಮ್ ಕೆಡಿಸ್ತಾ ಇದಾರೆ. ಅದಕ್ಕೆ ಜನಗಳು ಇವರಿಂದ ದೂರ ಇರ್ಬೇಕು ಅಂತೇಳಿ ನಮ್ಗೆಲ್ಲ ಬಂದು ಸರ್ ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ದಯವಿಟ್ಟು ನೀವೆಲ್ಲ ಒಂದಾಗ್ಬೇಕು, ನಮ್ ತಾಲೂಕ್ ಮರ್ಯಾದೆ ಉಳಿಸ್ಬೇಕು ಅಂದಾಗ ನಾನು ಮಲ್ಲಣ್ಣ ಯಾದವ್ರಿಗೆ ನಾವು ಸಪೋರ್ಟ್ ಮಾಡಕ್ಕೆ ಡಿಸೈಡ್ ಮಾಡಿದೆ.
ಸರ್, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ಇರಲಿದೆ ಸರ್ ಇದು ಇಂಪ್ಯಾಕ್ಟ್? ತಾವು ಸಪೋರ್ಟ್ ಮಾಡಿದ್ದಾರೆ ಸರ್, ಇದು ಜನರು ಎಲ್ಲೋ ಗೊಂದಲದಲ್ಲಿ ಇರ್ತಾರೆ ಅಂತ
ಏನ್ ಗೊತ್ತಿಲ್ಲ, ನಾನ್ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಆಗ್ಬೋದು, ಅವ್ರು ಬಿಜೆಪಿ ಆದ್ರು. ಈ ಎಲೆಕ್ಷನ್ ಆ ಎಲೆಕ್ಷನ್ ಸಂಬಂಧ ಇಲ್ಲ. ಈ ಎಲೆಕ್ಷನ್ ನಾವು ಅಣ್ಣ ತಮ್ಮರ ತರ ಇರ್ತೀವಿ. ಅದ್ರಾಗೆ ಅಪೋಸಿಷನ್ ಅವ್ರು ಅಕಸ್ಮಾತ್ ಅವ್ರು ಬಿಜೆಪಿ ನಿಂತ್ಕೊಂಡು ನಾನು ಕಾಂಗ್ರೆಸ್ ನಿಂತ್ಕೊಂಡು ನಿಂತ್ಕೊಂತೀನಿ, ಅದ್ರಾಗೆ ಅವ್ರ ಪಾರ್ಟಿ ಅವರು ನಮ್ಮ ಪಾರ್ಟಿ ನಾವು. ಆಮೇಲೆ ಶತ್ರುಗಳನ್ನ ಸಮ ಪ್ರಶ್ನೆನೇ ಬರೋದ ಹಾಗೆ. ಯಾರ ಕೇಳೋದು ನೀವು ಅವ್ರು ಇಬ್ರು ಶತ್ರುಗಳು, ಯಾಕೆ ಶತ್ರುಗಳಾಗಬೇಕು? ನಮ್ಮ ಆಸ್ತಿ ಅವ್ರು ಕಸ್ಕೊಂಡಿಲ್ಲ, ನಮ್ಮ ಆಸ್ತಿ ಅವ್ರ ಆಸ್ತಿ ನಾವು ಕಸ್ಕೊಂಡಿಲ್ಲ. ರಾಜಕೀಯ ಇದ್ದೇ ಇರ್ತಾರೆ, ನಾವೆಲ್ಲ ಫ್ರೆಂಡ್ಸೇ. ರಾಜಕೀಯ ಬಂದಾಗ ಓಟ್ ಅವ್ರು ಅವ್ರ ಓಟ್ ಅವ್ರು ಕೇಳ್ತಾರೆ, ನಮ್ಮ ಓಟ್ ನಾವು ಕೇಳ್ತೀವಿ ಅಷ್ಟೇನೆ. ಆದ್ರಿಂದ ಮುಂದೆ ಬರೋಂಥ ದಿನಗಳು ಅಂಥದ್ದೇನೋ ಕನ್ಫ್ಯೂಷನ್
ಸರ್, ಎಲ್ಲೋ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತ ಸರ್, ಐದು ವರ್ಷ ನೀವು, ಐದು ವರ್ಷ ನಾವು ಅಂತ ಹೇಳಿ ಸರ್.
ಯಾರು ಮಾಡ್ಕೊಂಡಿದ್ದಾರೆ ಅಂತ ಯಾರು ಮಾಡ್ತಾರೆ? ರಾಜಕೀಯಗಳು ಯಾರು ಬಿಟ್ಕೊಡ್ತಾರ ಐದು ವರ್ಷ ಆದ್ಮೇಲೆ?
ಅಲ್ಲ ಸರ್, ಈಗ ಜನರು ಗೊಂದಲದಲ್ಲಿದ್ದಾರೆ ಅಂತ ಸರ್.
ಜನರು ಏನು ಗೊಂದಲದಲ್ಲ, ನೀವು ಗೊಂದಲ ಸೃಷ್ಟಿ ಮಾಡ್ತೀರಷ್ಟೇ. ನೀವು ಪದ ನೀವೆಲ್ಲ ಹೇಳಿ ಹೇಳಿ ಸೃಷ್ಟಿ ಮಾಡ್ತೀರಷ್ಟೇ ನಿಮ್ಮ ಮಾಧ್ಯಮದವರು. ನಾವು ಏನು ಗೊಂದಲ ಇಲ್ಲ, ಜನಗಳು ಆರಾಮಿದ್ದಾರೆ, ನೀವು ಮಾಡಿದ್ ಬಹಳ ಒಳ್ಳೇದು ಅಂತ ಜನಗಳು ಬಂದು ನನಗೆ ಹಾರ ಹಾಕ್ತಾ ಇದ್ದಾರೆ ಇವಾಗ ಜನ.